ಜನಪರ ಸುದ್ದಿಗೆ ಸ್ವಾಗತ ಜನೌಷಧ ಕೇಂದ್ರಗಳನ್ನು ಉಳಿಸಲು ಕೋಲಾರದಲ್ಲಿ ಬಿಜೆಪಿ ಪ್ರತಿಭಟನೆ ಪ್ರಧಾನಿ ನರೇಂದ್ರ ಮೋದಿಜಿಯವರ ಕನಸಿನ ಯೋಜನೆ ಬಡವರ ಸಂಜೀವಿನಿಯಂದೇ ಪ್ರಸಿದ್ಧಿಯಲ್ಲಿರುವ ಜನೌಷಧ ಕೇಂದ್ರಗಳನ್ನು ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಿಂದ ಹೊರಹಾಕಬೇಕು ಅಂತ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆದೇಶ ನೀಡಿರುವುದಕ್ಕೆ ವಿರೋಧವಾಗಿ ಇಂದು ಕೋಲಾರ ನಗರದ ಎಸ್ಎನ್ಆರ್ ಎದುರು ಬಿಜೆಪಿ ಪಕ್ಷದ ವತಿಯಿಂದ ಭಾರೀ ಪ್ರತಿಭಟನೆ ನಡೆದು ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂಶಕ್ತಿ ಚಲಪತಿ ಅವರ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ನಗರ ತಾಲೂಕು ಮಟ್ಟದ ಪದಾಧಿಕಾರಿಗಳು ವಿವಿಧ ಮೋರ್ಚಾ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು ಮಾತನಾಡಿದ ಓಂ ಶಕ್ತಿ ಚಲಪತಿ ರಾಜ್ಯ ಸರ್ಕಾರದ ಈ ನಿರ್ಧಾರ ನಾಡಿನ ಬಡವರ ಮೇಲೆ ಮಾಡುತ್ತಿರುವ ದೂರಾಲೋಚನೆಯಾಗಿದೆ ಅತ್ಯಲ್ಪ ದರದಲ್ಲಿ ಲಭ್ಯವಾಗುವ ಔಷಧಗಳು ಬಡವರಿಗೆ ಆಶಾಕಿರಣವಾಗಿದೆ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಸರ್ಕಾರ ಮುಂದಾದರೆ ಭವಿಷ್ಯದಲ್ಲಿ ಉಗ್ರ ಹೋರಾಟ ನಡೆಯಲಿದೆ ಅಂತ ಎಚ್ಚರಿಸಿದ್ರು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ನಾಡಿನ ಜನತೆಗೆ ಮೋಸ ಮಾಡುತ್ತಿದೆ ಅಂತ ಆರೋಪಿಸಿದ್ರು ಕಾರ್ಯಕ್ರಮದಲ್ಲಿ ಜಿಲ್ಲಾ ನಗರ ತಾಲೂಕು ಬಿಜೆಪಿ ನಾಯಕರು ಮೋರ್ಚಾ ಅಧ್ಯಕ್ಷರು ಸೇರಿದಂತೆ ಹಂದರದ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಉಪಸ್ಥಿತರಿದ್ದರು ಸುದ್ದಿ ಶ್ರೀನಿವಾಸ್ ಕಾನೂನು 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 ಜನ ಔಷಧಿ ಕೇಂದ್ರವನ್ನು ಕೇಂದ್ರ ಸರ್ಕಾರಕ್ಕೆ ಕೇಂದ್ರವನ್ನು ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಧಿಕ್ಕಾರ ದಿನೇಶ್ ಗುಂಡೂರ ಹೋಗಿ ಅನಾರೋಗ್ಯ ಮಂತ್ರಿ ದಿನೇಶ್ ಗುಂಡೂರ ಹೋಗಿ ಅನಾರೋಗ್ಯ ಮಂತ್ರಿ ದಿನೇಶ್ ಗುಂಡೂರ ಹೋಗಿ ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ ಜನವಾದಿ ಕಾಂಗ್ರೆಸ್ ಸರ್ಕಾರಕ್ಕೆ ಮೆಡಿಕಲ್ ಮಾಫಿಯಾ ನಡೆಸುತ್ತಿರುವ ಕಾಂಗ್ರೆಸ್ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಬಡವರಿಗೆ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗಬೇಕು ಅಂತಂದ್ಬಿಟ್ಟು ಅವರು ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ರು ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಎಲ್ಲೆಲ್ಲಿ ಹಾಸ್ಪಿಟಲ್ಗಳಿದ್ದಾವೆ ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ತೆರೀಬೇಕು ಬಡವರಿಗೆ ಕೂಲಿ ಕಾರ್ಮಿಕರಿಗೆ ರೈತರಿಗೆ ಎಲ್ಲ ವರ್ಗದವ್ರಿಗೂ ಕಡಿಮೆ ಬೆಲೆಯಲ್ಲಿ ಜನೌಷಧಿ ಕೇಂದ್ರ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗಬೇಕು ಅನ್ನೋ ವಿಚಾರನ ಇಟ್ಕೊಂಡು ಇವತ್ತು ಇಡೀ ದೇಶದಲ್ಲಿ ಒಂದು ಮನೆ ಮಾತಾಗಿರ್ತಕ್ಕಂಥ ಜನೌಷಧಿ ಕೇಂದ್ರಗಳನ್ನು ಮಾನ್ಯ ಪ್ರಧಾನಮಂತ್ರಿ ಅವರು ತೆರೆದ್ರು ಇದಾದ ನಂತರ ಏನು ಅವರಿಗೆ ಈಗ ಹೊಟ್ಟೆ ಊರಿಗೆ ಬಂದಿದೆ ಅಂತಂದ್ರೆ ಕಾಂಗ್ರೆಸ್ನವ್ರಿಗೆ ಎಲ್ಲಿ ಮೋದಿ ಅವರಿಗೆ ಒಳ್ಳೆ ಹೆಸರು ಬಂದ್ಬಿಡ್ತದೋ ಬಿಜೆಪಿಗೆ ಒಳ್ಳೆ ಹೆಸರು ಅಂತ ಅವ್ರಿಗೆ ಹೊಟ್ಟೆ ಹಾಗೆ ಇವತ್ತು ಜನವಸತಿ ಕೇಂದ್ರಗಳನ್ನ ಮುಚ್ಚೋದಕ್ಕೆ ಹೊರಟಿದ್ದಾರೆ ಅವರಿಗೆ ಇವತ್ತು ನಮ್ಮ ಜಿಲ್ಲಾ ಘಟಕದಿಂದ ಮತ್ತು ತಾಲ್ಲೂಕು ಘಟಕದಿಂದ ಇವತ್ತು ಅದನ್ನು ಮುಚ್ಚಬಾರ್ದು ಜನವಸತಿ ಕೇಂದ್ರಗಳನ್ನ ಶಾಶ್ವತವಾಗಿ ಉಳಿಸ್ಬೇಕು ಬಡವರಿಗಾಗಿ ಕೂಲಿ ಕಾರ್ಮಿಕರಿಗಾಗಿ ಏನ್ ತೆರೆದೈತೆ ಶಾಶ್ವತವಾಗಿ ಇರಬೇಕು ಬಡವರಿಗೆ ಸಿಗಬೇಕು ಅನ್ನೋ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದಿಂದ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ಸ್ನೇಹಿತರೆ ಎಲ್ಲ ಮಂಡಲ ಅಧ್ಯಕ್ಷರು ಜಿಲ್ಲಾ ಪದಾಧಿಕಾರಿಗಳೇ ಮೋರ್ಚಾ ಅಧ್ಯಕ್ಷಗಳೇ ಪದಾಧಿಕಾರಿಗಳೇ ಮಾಧ್ಯಮ ಮಿತ್ರರೇ ನಿಮಗೆ ಗೊತ್ತಿದ್ದಂಗೆ ದೇಶದಲ್ಲಿ ಸುಮಾರು ಹದಿನೈದು ಸಾವಿರ ಜನೌಷಧಿ ಕೇಂದ್ರಗಳಿದೆ ದೇಶದಲ್ಲಿ ಸುಮಾರು ಮೂವತ್ತು ಸಾವಿರ ಕೋಟಿಯಷ್ಟು ಇವತ್ತು ಜನರಿಗೆ ಉಳಿತಾಯ ಆಗಿದೆ ಈ ಜನೌಷಧಿ ಕೇಂದ್ರಗಳಿಂದ ಕರ್ನಾಟಕದಲ್ಲಿ ಸುಮಾರು ಸಾವಿರದ ಐನೂರ ನಲವತ್ತೊಂದು ಕೇಂದ್ರಗಳಿಂದ ಪ್ರತಿ ತಿಂಗಳಿಗೆ ನಾಲ್ಕರಿಂದ ಐದು ಲಕ್ಷ ಜನ ಈ ಜನೌಷಧಿ ಕೇಂದ್ರಗಳಿಂದ ತಮ್ಮ ಹಣವನ್ನು ಉಳಿತಾಯ ಮಾಡ್ಕೊಳ್ತಾ ಇದ್ದಾರೆ ಆರೋಗ್ಯವನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಿಟ್ಟಿ ಭಾಗ್ಯಗಳು ಕೊಟ್ಟು ಜನಗಳನ್ನ ದಿಕ್ತಪ್ಸಿ ಫ್ರೀ ಬಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ಬಸ್ಗಳನ್ನ ಕಡಿಮೆ ಮಾಡಿರೋದಾಗಬಹುದು ಜನಕ್ಕೆ ಗೊತ್ತಾಗ್ಲಿ ಅನ್ನೋದು ಹೋರಾಟ ಇದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಕ್ಕೆ ಸುಮ್ಮನೆ ಲೆಕ್ಕಾಚಾರದಲ್ಲಿ ಫ್ರೀ ಬಸ್ ಅಂತ ಕೊಡ್ತಾರೆ ಬಸ್ ಸಂಖ್ಯೆನ ಕಮ್ಮಿ ಮಾಡ್ತಾರೆ ಎಲೆಕ್ಟ್ರಿಕ್ ಬಿಲ್ನ ಜಾಸ್ತಿ ಮಾಡ್ತಾರೆ ಪೆಟ್ರೋಲು ಡೀಸೆಲು ಟ್ಯಾಕ್ಸ್ನ ಜಾಸ್ತಿ ಮಾಡ್ತಾರೆ ಇವತ್ತು ನಿಮಗೆ ಗೊತ್ತಿದ್ದಂಗೆ ರೈತನ ಪಡೆಯುವಂತ ಒಂದು ಬಾಣಿ ದರ ಎಷ್ಟಿತ್ತು ಎಷ್ಟಾಗಿದೆ ಟ್ರಾನ್ಸ್ಫಾರ್ಮ್ ಯಾವ ರೀತಿ ಕೊಡ್ತಾ ಇದ್ದಾರೆ ಟ್ರಾನ್ಸ್ಫಾರಂ ರೈತ ಲಕ್ಷ ಎಪ್ಪ ಮೂರು ಲಕ್ಷ ರೂಪಾಯಿ ಹಣ ಪಡಿತಾ ಇದ್ದಾರೆ ಎಲ್ಲಾ ಕ್ಷೇತ್ರಗಳಲ್ಲಿ ಇವತ್ತು ಮಾಫಿಯಾ ತುಂಬಿಕೊಂಡು ಇವತ್ತು ಗ್ಯಾರಂಟಿಗಳಿಗೆ ಹಣ ಹೊಣಕ್ಕೆ ಹಾಕ್ದ್ರೆ ಏನು ಬಡ ಜನರ ಮೇಲೆ ಉಳ್ಳೋರ ಮೇಲೆ ಹೋಗ್ತಾ ಇಲ್ಲ ಇವರು ಬಡ ಜನರ ಮೇಲೆ ಇವರು ದಬ್ಬಾಳಿಕೆ ಯಾವ ರೀತಿ ದಬ್ಬಾಳಿಕೆ ಬೆಲೆ ಏರಿಕೆ ದಬ್ಬಾಳಿಕೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಈ ಜನೌಷಧಿ ಕೇಂದ್ರಗಳನ್ನ ತೆರೆದಿರೋದು ಕೇಂದ್ರ ಸರ್ಕಾರ ಬಡ ಜನಗಳಿಗೆ ರೈತಾಪಿ ವರ್ಗಕ್ಕೆ ಒಳ್ಳೇದಾಗ್ಬೇಕು ಅವ್ರ ಆರೋಗ್ಯ ಇದಾಗ್ತಕ್ಕಂಥ ನಾನು ನಿಮ್ಗೊಂದು ಒಂದು ತೋರಿಸಕ್ಕೆ ಕೊಡ್ತಾ ಇದ್ದೀನಿ ಇಲ್ಲಿ ಮಾನ್ಯ ಪತ್ರಕರ್ತ ಮಿತ್ರಗಳಿಗೆ ಇದೇ ಜಿಲ್ಲಾಸ್ಪತ್ರೆಯಲ್ಲಿ ಔಷಧಿ ಕೊರತೆಯಿಂದ ಪ್ರೈವೇಟ್ ಕ್ರೀನಿಡ್ ಬರ್ತಾರಂತ ಟ್ರಿಪ್ಗಳು ದಿವಸಕ್ಕೆ ಸಾವಿರಾರು ಇದೆ ಇವತ್ತು ಈ ಜನೌಷಧಿ ಕೇಂದ್ರದಿಂದ ಬಡ ಕೂಲಿ ಮತ್ತು ರೈತರು ಲಕ್ಷಾಂತರ ರೂಪಾಯಿ ಹಣವನ್ನು ಉಳಿಸಿ ತಮ್ಮ ಆರೋಗ್ಯವನ್ನು ಇದು ಹದಿನೆಂಟು ರೂಪಾಯಿ ಜನೌಷಧಿ ಕೇಂದ್ರದಲ್ಲಿ ಆಚೆ ಹೋದರೆ ನೂರ ಇಪ್ಪತ್ತು ರೂಪಾಯಿ ಇದಕ್ಕೆ ಸಿದ್ದರಾಮಯ್ಯ ಉತ್ತರ ಕೊಡ್ತಾರಾ ಇಲ್ಲಿ ಸಿಗುತ್ತಾ ಇದು ಒಂದು ಚೋರ್ ವಾಸ್ ಅಂತ ಒಂಬತ್ತು ರೂಪಾಯಿ ಕೇವಲ ಒಂಬತ್ತು ರೂಪಾಯಿ ಎಂಬತ್ತೈದು ರೂಪಾಯಿ ಔಟ್ಸೈಡು ಹೋದ್ರೆ ಸಾಕಷ್ಟಿದೆ ನಿಮ್ಮ ಮಾಹಿತಿ ಕೂಡ ಕೊಡ್ತೀನಿ ಏನಿವತ್ತು ಅದನ್ನು ಎಲ್ಲಿ ಸ್ಟಾಪ್ ಮಾಡ್ತಾ ಇದ್ದಾರೆ ಇವರು ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಸ್ಪತ್ರೆಗಳಲ್ಲಿ ಮೋದಿ ಅವರು ಜನಪರ ಮಾಡಿರುವಂತಹ ಒಂದು ಜನೌಷಧಿ ಕೇಂದ್ರಗಳ ಉದ್ದೇಶಪೂರ್ವಕವಾಗಿ ಮೆಡಿಕಲ್ ಮಾಫಿಯ ಒತ್ತಡದಿಂದ ಸಾವಿರಾರು ಕೋಟಿ ಲಂಚ ಪಡೆಯೋಕ್ಕೆ ಈ ಒಂದು ಜನೌಷಧಿ ಕೇಂದ್ರಗಳನ್ನ ದಿನೇಶ್ ಗುಂಡೂರಾವ್ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯವರ ಸರ್ಕಾರ ಇವತ್ತು ಇದನ್ನ ಏನ್ ಮುಚ್ಚ ಕೊಟ್ಟಿದೆ ಇದು ಏಯ ಕೃತ್ಯ ನೇರವಾಗಿ ನೀವು ಜನಗಳ ಪ್ರಾಣಗಳ ಮೇಲೆ ಆಟ ಆಡ್ತಾ ಇದ್ದೀರಿ ನಿಮಗೆ ಸ್ವಲ್ಪ ಆದರೂ ಬಡವರ ಮೇಲೆ ರೈತರ ಮೇಲೆ ಕಾರ್ಮಿಕ ವರ್ಗದ ಮೇಲೆ ಪ್ರೀತಿ ಕರುಣೆ ಅಂತಿದ್ರೆ ಈ ಕೆಲಸನ ತಕ್ಷಣ ನೀವು ನಿಲ್ಲಿಸಬೇಕು ಯಾವುದೇ ಹೋರಾಟಕ್ಕೆ ಕೆರೆ ಅನ್ನಲ್ಲ ಇವತ್ತು ಎಲ್ಲ ರೀತಿ ಹೋರಾಟ ಮಾಡಿದ್ರೂ ತಲೆಗೆ ಹಾಕೊಂತ ಇಲ್ಲ ನಿಮ್ದೇ ಆದಂತ ಮೋಜು ಮಸ್ತಿ ಹೋಗ್ತೀರಿ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ನೇತೃತ್ವವರು ಅಭಿವೃದ್ಧಿ ಪರವಾಗಿ ತಪ್ಪೆಯಲ್ಲಿ ತಗೊಂಡ್ರೆ ರಾಷ್ಟ್ರೀಯದಲ್ಲಿ ಭಾರತದಲ್ಲಿ ಎಲ್ಲಾ ವಿರೋಧ ಪಕ್ಷದ ಕಮ್ಯುನಿಸ್ಟ್ ಪಕ್ಷದ ಮುಖ್ಯಮಂತ್ರಿ ಹೋಗ್ತಾರೆ ಇವ್ರು ಯಾವುದೋ ಒಂದು ಬೀಗಿಟ್ಟಕ್ಕೆ ಹೆಲಿಕಾಪ್ಟರ್ ಹೋಗ್ತಾರೆ ನಿಮಗೆ ರಾಜ್ಯದ ಜನದ ಬಗ್ಗೆ ಎಷ್ಟು ಕಾಳಜಿ ಅಂತ ನಿಮ್ಗೆ ಗೊತ್ತಾಗ್ತದೆ ಬೇರೆ ಇಲ್ಲೇ ನೆರೆಯ ಆಂಧ್ರ ತೆಲಂಗಾಣ ಕೇರಳದ ಸಿಎಂಗಳು ಹೋಗಿ ಅವ್ರಿಗೆ ಬೇಕಾದಂತ ಪರಿಹಾರದ ಹಣವನ್ನ ಮೊನ್ನೆ ಮೋದಿಯವರು ಸಹ ಮಾತಾಡಿ ಬಿಡುಗಡೆ ಮಾಡ್ಕೊಂಡ್ರೆ ನಿಮಗೆ ಅದನ್ನ ಬಳಸ್ಕೊಳಂತ ತಾಕತ್ತಿಲ್ಲ ಕೇಂದ್ರ ಸರ್ಕಾರದ ಮೇಲೆ ಇದು ಆರೋಪ ಮಾಡ್ತೀರಿ ಮಾನ್ಯ ಕುಮಾರಸ್ವಾಮಿ ಅವರು ಎರಡು ಸಾವಿರ ಎಲೆಕ್ಟ್ರಿಕ್ ಬಸ್ ಕೊಟ್ಟರೆ ಕೊಟ್ರೆ ರೇವಂತ್ ರೆಡ್ಡಿ ಅವರು ಅಭಿನಂದನೆ ಸಲ್ಲಿಸ್ತಾರೆ ನಾಲ್ಕೂವರೆ ಸಾವಿರ ಎಲೆಕ್ಟ್ರಿಕ್ ಬಸ್ ಗಳನ್ನ ಕರ್ನಾಟಕ ಸೌಜನ್ ನೀವು ಒಂದು ಅಭಿನಂದನೆ ಸಲ್ಲಿಸಿದ್ದೀರಾ ಅಂದ್ರೆ ನಿಮ್ಮ ಇಚ್ಛಾಶಕ್ತಿ ಏನು ಕರ್ನಾಟಕದ ಜನದ ಪರವಾಗಿ ನೀವೇನ್ ಕೆಲಸ ಮಾಡ್ತಾ ಇದ್ರಿ ಈ ಕಾರಣಕ್ಕೆ ಮೊನ್ನೆ ಮಾಧ್ಯಮ ಮಿತ್ರರು ಹೇಳ್ತೀನಿ ಯಾಕೆ ಬಿಜೆಪಿಯ ಜನಪರ ಹೋರಾಟಕ್ಕೆ ಹೋರಾಟ ಇರ್ತಾವಂದ್ರೆ ಇವತ್ತು ಕಟ್ಟ ಕಡೆಯ ಬಡವನಿಗೆ ಸಿಗುವಂತ ಏನು ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರದ ಮೇಲೆ ನಿಮಗೆ ಕಂಡುಬಿದ್ದಿ ಅಂದ್ರೆ ಎಷ್ಟು ನೀವು ದುಡ್ಡು ಪಡೆದಿದ್ದೀರಿ ಜನಕ್ಕೆ ಉತ್ತರ ಕೊಡ್ಲಕ್ಕಾಗ ಸಿದ್ದರಾಮಯ್ಯ ದಿನೇಶ್ ಗುಂಡೂರಾವ್ ಅವರು ಈ ಕಾರಣಕ್ಕೆ ಪ್ರತಿ ರಾಜ್ಯದ ನಲವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಬಿಜೆಪಿ ಜಿಲ್ಲಾ ಘಟಕಗಳು ವಿಧಾನಸಭೆ ಘಟಕಗಳು ಈ ಹೋರಾಟವನ್ನ ಜನಪರವಾಗಿ ಮಾಡ್ತಾ ಇದೆ ಈ ಹೋರಾಟಕ್ಕೆ ಮಣೆ ಹಾಕಬೇಕು ಯಾವುದೇ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಸ್ಪತ್ರೆಗಳ ಹತ್ರ ಯಾವುದೇ ಜನೌಷಧಿ ಕೇಂದ್ರಗಳನ್ನ ಮುಚ್ಚಬಾರದು ಬಡವರು ಪಡೋರ್ಗಾಗಿ ಪಡವರ್ ಗುಸ್ರೆ ಮಾಡಿರುವಂತಹ ಕಾರ್ಯಕ್ರಮ ಔಷಧ ಕೇಂದ್ರ ಇವತ್ತು ನಿಮಗೆ ವರದಿ ಸಮೇತ ಕೊಡ್ತಾ ಇದ್ದೀನಿ ಎಷ್ಟು ಉಳಿತಾಯ ಆಗ್ತದೆ ಅಂತ ಆ ಕಾರಣಕ್ಕೆ ಈ ಹೋರಾಟ ಮಾಡ್ತದೆ ಈ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲಾ ನನ್ನ ಅಣ್ಣ ತಮ್ಮಂದರಿಗೆ ನನ್ನ ಎರಡು ಮಾತಾ ವಿರಾಮ ಮಾಡ್ತೀನಿ ಜೈ ಜಗನ್ನಾಥ